ಸವಿಗನ್ನಡ ಒಂದನೇ ತರಗತಿ ಪಾಠ ಎರಡು, ಪಾಠಪೂರ್ವ ಚಟುವಟಿಕೆ. ಚಿತ್ರ ತೋರಿಸಿ ಪದ ಹೇಳಿ. ಮಕ್ಕಳೇ, ಈ ಚಿತ್ರವನ್ನು ನೋಡಿ. ಇದು ಯಾವ ಚಿತ್ರ? ಇದು ಕೋಳಿಯ ಚಿತ್ರ. ಇದು ಯಾವ ಚಿತ್ರ? ಮಕ್ಕಳೇ ಹೇಳಿ, ಇದು ಯಾವ ಚಿತ್ರ? ಇದು ಪಾರಿವಾಳ ಚಿತ್ರ. ಇವೆಲ್ಲವೂ ಮುಂದಿನ ಪಾಠದಲ್ಲಿ ಬರುವ ಪಾತ್ರಗಳು. ಇವನು ಗಮನವಿಟ್ಟು ಕೇಳಿ. ಈ ಚಿತ್ರವನ್ನು ನೋಡಿ ಮಕ್ಕಳು. ಈ ಪಕ್ಷಿಯು ಗುಬ್ಬಚ್ಚಿ. ಈ ಪಕ್ಷಿಯು ಗುಬ್ಬಚ್ಚಿ. ಮುಂದಿನ ಚಿತ್ರ ನೋಡೋಣ. ಇಲ್ಲಿ ಗಿಡಗಳಿವೆ, ತುಂಬಾ ಗಿಡಗಳಿವೆ. ಈ ಚಿತ್ರವು ಯಾವುದು? ಇದು ತೋಟದ ಚಿತ್ರ. ಮುಂದಿನ ಈ ಚಿತ್ರದಲ್ಲಿ ನೋಡಿ, ತಾಯಿ ಪಕ್ಷಿಯು ಮರಿ ಪಕ್ಷಿಗೆ ಊಟ ಮಾಡಿಸುತ್ತಿದೆ. ಇದಕ್ಕೆ ಗುಟುಕು ಎನ್ನುವರು. ಇದಕ್ಕೆ ಈ ಚಿತ್ರಕ್ಕೆ ಗುಟುಕು ಎನ್ನುವರು. ಮುಂದಿನ ಚಿತ್ರ, ಇದು ರಾಗಿಯ ತೆನೆ. ಪಾಠ ಎರಡು, ಸಹಕಾರ. ಇದು ಒಂದು ಗದ್ಯ. ಮಕ್ಕಳೇ, ಚಿತ್ರವನ್ನು ನೋಡಿ. ಕೋಳಿ ತನ್ನ ಮರಿಗಳ ಜೊತೆ ಇರುವ ಚಿತ್ರ. ಅದರ ಬಲಬದಿಯಲ್ಲಿ ರಾಗಿಯ ಪೈರು ಇದೆ ಮತ್ತು ಪೈರಿಗೆ ರಾಗಿಯ ತೆನೆಗಳು ಗಳು ಇವೆ. ಪಾಠ ಓದೋಣ ಇನ್ನು. ಒಂದು ಊರು. ಆ ಊರಿನ ಹೆಸರು ಮಲ್ಲಿಗೆಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು.
ಒಂದು ಊರು, ಆ ಊರಿನ ಹೆಸರು ಮಲ್ಲಿಗೆಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು ಮಕ್ಕಳೇ. ಆ ತೋಟದಲ್ಲಿ ಕೋಳಿ ತನ್ನ ಮರಿಗಳ ಜೊತೆ ವಾಸವಾಗಿತ್ತು. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮಕ್ಕಳೊಂದಿಗೆ ವಾಸವಾಗಿತ್ತು. ಅದೇ ತೋಟದಲ್ಲಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳು ವಾಸವಾಗಿದ್ದವು. ಆ ತೋಟದಲ್ಲಿ ಒಂದು ಗುಬ್ ಗುಬ್ಬಚ್ಚಿ ಮತ್ತು ಪಾರಿವಾಳಗಳು ಇದ್ದವು. ಒಂದು ದಿನ ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು. ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು. ಆ ರಾಗಿಯ ಕಾಳುಗಳನ್ನು ಹೊಲದಲ್ಲಿ ಬಿತ್ತಿದರೆ ತುಂಬಾ ರಾಗಿ ಸಿಗುತ್ತದೆ ಎಂದು ಕೋಳಿಗೆ ಅನಿಸಿತು. ರಾಗಿಯ ಕಾಳುಗಳನ್ನು ಹೊಲದಲ್ಲಿ ಬಿತ್ತಿದರೆ ತುಂಬಾ ಕಾಳು ಕಾಳುಗಳು ಸಿಗುತ್ತದೆ ಎಂದು ಕೋಳಿಗೆ ಅನಿಸಿತು. ಕೋಳಿಯು ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಗುಬ್ಬಚ್ಚಿ ನನ್ನಿಂದ ಆಗದು ಎಂದು ಎಂದಿತು. ಕೋಳಿ ಸಹಾಯ ಕೇಳಲು ಗುಬ್ಬಚ್ಚಿಯ ಬಳಿ ಹೋಗಿ ಸಹಾಯ ಕೇಳಿತು. ಗುಬ್ಬಚ್ಚಿಯು ನನ್ನಿಂದ ಆಗದು ಎಂದಿತು ಕೋಳಿಗೆ. ಮತ್ತೆ ಕೋಳಿ ಪಾರಿವಾಳದ ಸಹಾಯ ಕೇಳಲು ಕೇಳಿತು. ಅದು ನನ್ನಿಂದ ಆಗದು ಎಂದಿತು. ಕೋಳಿಯು ಪಾರಿವಾಳ ಬಳಿ ಹೋಗಿ ಸಹಾಯ ಕೇಳಿತು. ಪಾರಿವಾಳ ಕೂಡ ನನಗೆ ಸಹಾಯ ಮಾಡ ನನ್ನಿಂದ ಸಹಾಯ ಆಗುವುದಿಲ್ಲ ಎಂದು ಹೇಳಿತು. ಕೋಳಿ ತನ್ನ ಮರಿಗಳನ್ನ ಗಳನ್ನು ಕೂಡಿಕೊಂಡು ರಾಗಿಯನ್ನು ಬಿತ್ತಿತು. ಕೋಳಿಯು ತನ್ನ ಮರಿಗಳನ್ನು ತನ್ನ ಮರಿಗಳಿಂದ ಕೂಡಿ ಸಾರಿ ಕೋಳಿ ತನ್ನ ಮರಿಗಳ ಜೊತೆ ರಾಗಿಯನ್ನು ಬಿತ್ತಿತು. ಕೆಲವು ದಿನಗಳು ಕಳೆದವು. ರಾಗಿಯ ಪೈರುಗಳು ಬೆಳೆದು ದೊಡ್ಡದಾದವು. ರಾಗಿಯ ಪೈರಿನಲ್ಲಿ ತೆನೆಗಳು ಬಿಟ್ಟವು. ಕೆಲವು ದಿನಗಳ ಕಳೆದ ನಂತರ ರಾಗಿಯ ಬೆಳೆ ದೊಡ್ಡದಾಗಿತ್ತು. ಆ ಗಿಡದಲ್ಲಿ ರಾಗಿಯ ತೆನೆಗಳು ಬಿಟ್ಟಿದ್ದವು. ಆ ತೆನೆಯನ್ನು ಕೊಯ್ಯಲು ಕೊಯ್ಯುವ ದಿನ ಬಂದಿತ್ತು, ಹತ್ತಿರ ಬಂದಿತ್ತು.
ಕೋಳಿ ರಾಗಿಯ ತೆನೆಗಳನ್ನು ಕೊಯ್ಯಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಕೋಳಿ ರಾಗಿಯ ತೆನೆಯನ್ನು ಕೊಯ್ಯಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಗುಬ್ಬಚ್ಚಿ ನನ್ನಿಂದ ಆಗದು ಎಂದಿತು. ಕೋಳಿ ಪಾರಿವಾಳ ಸಹಾಯ ಕೇಳಿತು. ಅದೂ ನನ್ನಿಂದ ಆಗದು ಎಂದು ಹೇಳಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ಯಿತು. ಕಾಳುಗಳನ್ನು ಸಂಗ್ರಹಿಸಿ ಇಟ್ಟು ಇಟ್ಟಿತು. ಕೋಳಿ ರಾಗಿಯ ತೆನೆಯನ್ನು ಕೊಯ್ಯಲು ಗುಬ್ಬಚ್ಚಿಯ ಸಹಾಯ ಕೇಳಲು ಹೋಗಿ ಹೋಯಿತು. ಗುಬ್ಬಚ್ಚಿ ನನ್ನಿಂದ ಆಗದು ಎಂದು ಕೋಳಿಗೆ ಹೇಳಿತು. ಹಾಗೆ ಕೋಳಿ ಮತ್ತೆ ಪಾರಿವಾಳ ಸಹಾಯ ಕೇಳಲು ಹೋಯಿತು. ಆಗ ಪಾರಿವಾಳ ಕೂಡ ನನ್ನಿಂದ ಆಗದು ಎಂದು ಹೇಳಿತು. ಆಗ ಕೋಳಿ ತನ್ನ ಮರಿಗಳ ಜೊತೆ ಕೂಡಿ ರಾಗಿಯ ತೆನೆಗಳನ್ನು ಕೊಯ್ದು ಅದನ್ನು ಸಂಗ್ರಹಿಸಿ ಇಟ್ಟ ಇಟ್ಟಿತು. ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗೆ ತುಂಬಾ ಹಸಿವಾಯಿತು. ಅವು ಕೋಳಿಯ ಬಳಿ ಬಂದು, ಅಕ್ಕ, ತಿನ್ನಲು ರಾಗಿ ಕೊಡು ಎಂದು ಕೇಳಿ ಕೇಳಿದವು. ಕೋಳಿ, ನೀವು ಬಿತ್ತಲು ಬರಲಿಲ್ಲ, ಕೊಯ್ಯಲು ಬರಲಿಲ್ಲ, ನಿಮಗೆ ಏಕೆ ರಾಗಿ ಕೊಡಲಿ ಎಂದು ಕೇಳಿತು. ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತಮ್ಮ ತಪ್ಪು ತಿಳಿಯಿತು. ಅವು ನಾಚಿಗೆ ನಾಚಿ ತಲೆ ತಗ್ಗಿಸಿ ನಿಂತವು. ಕೋಳಿಗೆ ಅಯ್ಯೋ ಪಾಪ ಅನಿಸಿ ರಾಗಿಯನ್ನು ಕೊಟ್ಟಿತು. ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗೆ ತುಂಬಾ ಹಸಿವಾಗಿತ್ತು. ಅವು ಕೋಳಿಯ ಬಳಿ ಬಂದು, ಅಕ್ಕ, ತಿನ್ನಲು ರಾಗಿ ಕೊಡಿ ಎಂದು ಕೋಳಿಗೆ ಸಹಾಯ ಕೇಳಿತು. ಕೋಳಿ ಹೇಳಿತು, ನೀವು ಬಿತ್ತಲು ಬರಲಿಲ್ಲ, ರಾಗಿಯನ್ನು ಕೊಯ್ಯಲು ಬರಲಿಲ್ಲ, ನಿಮಗೆ ನಾನು ಏಕೆ ಕೊಡಲಿ ರಾಗಿ ಎಂದಿತು. ಗುಬ್ಬಚ್ಚಿ ಮತ್ತು ಪಾರಿವಾಳ ತಮ್ಮ ತಪ್ಪು ತಿಳಿದು ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತವು. ಕೋಳಿಗೆ ಪಾಪ ಅಯ್ಯೋ ಅನಿಸಿ ಪಾರಿವಾಳ ಮತ್ತು ಗುಬ್ಬಚ್ಚಿಗೆ ರಾಗಿ ಕೊಟ್ಟಿತು.
ಪ್ರಶ್ನೆ ಕೇಳಿ ಮಕ್ಕಳಿಂದ ಉತ್ತರ ಹೇಳಿಸಿ. ಹಳ್ಳಿಯ ಹೆಸರು? ಹಳ್ಳಿಯ ಹೆಸರು ಮಲ್ಲಿಗೆ ಹಳ್ಳಿ. ಕೋಳಿ ಎಲ್ಲಿ ವಾಸವಾಗಿತ್ತು? ಕೋಳಿ ಎಲ್ಲಿ ವಾಸವಾಗಿತ್ತು ಹೇಳಿ ಮಕ್ಕಳೇ. ಕೋಳಿ ತೋಟದಲ್ಲಿ ವಾಸವಾಗಿತ್ತು. ಕೋಳಿ ಮೂರು. ಕೋಳಿ ಏನನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು? ಹೇಳಿ ಮಕ್ಕಳೇ. ಕೋಳಿ ಏನನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು? ಕೋಳಿ ಕೋಳಿಯು ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ರಾಗಿಯ ಪೈರಿನಲ್ಲಿ ಏನು ಬಿಟ್ಟಿತ್ತು? ರಾಗಿಯ ಪೈರಿನಲ್ಲಿ ಏನು ಬಿಟ್ಟಿತ್ತು ಹೇಳಿ ಮಕ್ಕಳೇ. ರಾಗಿಯ ಪೈರಿನಲ್ಲಿ ತೆನೆ ಬಿಟ್ಟಿದ್ದವು. ಏನು ಬಿಟ್ಟಿದ್ದವು? ತೆನೆ. ಮುಂದಿನ ಪ್ರಶ್ನೆ ಐದು. ಕೋಳಿ ಯಾರನ್ನು ಕೂಡಿಕೊಂಡು ರಾಗಿಯನ್ನು ರಾಗಿಯ ತೆನೆಗಳನ್ನು ಕೊಯ್ಯಿತು? ಕೋಳಿ ಯಾರನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ಯಿತು? ರಾಗಿಯು ತನ್ನ ಮರಿಗಳ ಜೊತೆ ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದವು. ಗುಬ್ಬಚ್ಚಿ ಆರು. ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ಏನು ಅನಿಸಿತು? ಗುಬ್ಬಚ್ಚಿಗೆ ಮತ್ತು ಪಾರಿವಾಳಗಳಿಗೆ ಏನು ಅನಿಸಿತು? ತಿಳಿಯಿತು. ಗುಬ್ಬಚ್ಚಿಗೆ ಮತ್ತು ಪಾರಿವಾಳ ಪಾರಿವಾಳಗಳಿಗೆ ಏನು ತಿಳಿಯಿತು? ಗುಬ್ಬಚ್ಚಿಗೆ ಮತ್ತು ಪಾರಿವಾಳಗೆ ತಮ್ಮ ತಪ್ಪಿನ ಅರಿವಾಯಿತು. ಏನಾಯಿತು? ತಮ್ಮ ತಪ್ಪಿನ ಅರಿವಾಯಿತು. ಏನಾಯಿತು? ತಪ್ಪಿನ ಅರಿವಾಯಿತು. ಏಳು. ಕೋಳಿಗೆ ಏನು ಅನಿಸಿತು? ಕೋಳಿಗೆ ಏನು ಅನಿಸಿತು? ಕೋಳಿಗೆ ಏನು ಅನಿಸಿತು ಹೇಳಿ. ಕೋಳಿಗೆ ಅಯ್ಯೋ ಪಾಪ ಎಂದು ಅನಿಸಿತು.
ಕೊಟ್ಟಿರುವ ವಾಕ್ಯಗಳಲ್ಲಿ ಬಿಟ್ಟಿರುವ ಪದಗಳನ್ನು ಹೇಳಿ. ಮಕ್ಕಳೇ, ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಬೇಕು ಮಾಡಬೇಕು. ಒಂದು, ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಡ್ಯಾಶ್ ಕೇಳಿತು. ಕೋಳಿಯು ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಗೆ ಡ್ಯಾಶ್ ಕೇಳಿತು. ಹೇಳಿ ಮಕ್ಕಳೇ. ಗುಬ್ಬಚ್ಚಿಯು ಕಾಯ್ ಕೋಳಿಯು ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಏನು ಸಹಾಯ ಕೇಳಿತು. ಏನ್ ಕೇಳಿತು? ಸಹಾಯ ಕೇಳಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ಡ್ಯಾಶ್ ಬಿತ್ತಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ಡ್ಯಾಶ್ ಬಿತ್ತಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯನ್ನು ಬಿತ್ತಿತು. ಏನ್ ಬಿತ್ತಿತು? ರಾಗಿಯನ್ನು ಬಿತ್ತಿತು. ಮೂರು, ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬಾ ಡ್ಯಾಶ್ ಆಯಿತು. ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬಾ ಡ್ಯಾಶ್. ಹೇಳಿ ಮಕ್ಕಳ, ಏನದು? ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬಾ ಹಸಿವಾಯಿತು. ಏನಾಯಿತು? ಹಸಿವು, ಹಸಿವು ಆಯಿತು. ನಾಲ್ಕು, ಡ್ಯಾಶ್ ಪಾ ಮತ್ತು ಪಾರಿವಾಳಗಳಿಗೆ ತಮ್ಮ ಡ್ಯಾಶ್ ತಿಳಿಯಿತು. ಹೇಳಿ ಮಕ್ಕಳೇ, ಡ್ಯಾಶ್ ಮತ್ತು ಪಾರಿವಾಳಗಳಿಗೆ ತಮ್ಮ ಡ್ಯಾಶ್ ತಿಳಿಯಿತು. ಗುಬ್ಬಚ್ಚಿಗೆ ಮತ್ತು ಪಾರವಾ ಪಾರಿವಾಳಗಳಿಗೆ ತಮ್ಮ ತಪ್ಪಿನ ತಮ್ಮ ತಪ್ಪು ತಿಳಿಯಿತು. ಗುಬ್ಬಚ್ಚಿಗೆ ಮತ್ತು ಪಾರಿವಾಳಗಳಿಗೆ ತಮ್ಮ ತಪ್ಪು ತಿಳಿಯಿತು. ಚಿತ್ರದಲ್ಲಿರುವ ಸೂಕ್ತ ಬಣ್ಣ ತುಂಬಿ. ಮಕ್ಕಳೇ, ಇದು ಇದು ನಿಮ್ಮ ಚಟುವಟಿಕೆ, ಮನೆಯಲ್ಲಿ ಮಾಡಿ.
ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಈ ವಿಡಿಯೋವನ್ನು. ಮತ್ತು ನನ್ನ ವಿಡಿಯೋ ಪ್ರಾರಂಭದಲ್ಲೇ ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗುತ್ತದೆ. ಅಟ್ಲೀಸ್ಟ್ ಮೂವತ್ತು ಸೆಕೆಂಡ್ವರೆಗೆ ನೀವು ಅಡ್ವರ್ಟೈಸ್ಮೆಂಟನ್ನು ಖಂಡಿತ ನೋಡಿ. ಇದರಿಂದ ನನಗೆ ಮುಂದಿನ ವಿಡಿಯೋ ಹಾಕಲು ಸಹಾಯವಾಗುತ್ತದೆ.